ದಿನಾಂಕ 18/9/2024ರಂದು ಮೈಸೂರಿನ ಉದ್ಬೂರ್ ಗೇಟ್ ಹತ್ತಿರವಿರುವ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕದಲ್ಲಿರುವ ಆಡಿಟೋರಿಯಂನಲ್ಲಿ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ 74ನೇ ಜನ್ಮದಿನದ ಪ್ರಯುಕ್ತ ಶ್ರೀ ಸೌಭಾಗ್ಯ ಅಸೋಸಿಯೇಟ್ನ ವತಿಯಿಂದ ಸೌಭಾಗ್ಯರವರ ಸಾರಥ್ಯದಲ್ಲಿ ಎಲ್ಲೆಲ್ಲೂ ಸಂಗೀತವೇ ತಂಡದಿಂದ ಸುಮಧುರ ಹಾಡುಗಳ ಕರೋಕೆ ಗಾಯನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ಹಿರಿಯ ಹಾಸ್ಯ ಕಲಾವಿದರಾದ ಶ್ರೀಯುತರಾದ ಟೆನ್ನಿಸ್ ಕೃಷ್ಣರವರು ಕೇದಾರನಾಥ ಕುರಿ ಫಾರಂ ಚಿತ್ರತಂಡದೊಂದಿಗೆ ಆಡಿಟೋರಿಯಂನ ವೇದಿಕೆ ಮೇಲೆ ಆಗಮಿಸಿ ಡಾಕ್ಟರ್ ವಿಷ್ಣುವರ್ಧನ್ ರವರೊಂದಿಗಿನ ತಮ್ಮ ಒಡನಾಟ ಹಾಗೂ ವಿಷ್ಣುವರ್ಧನ್ ರವರ ಗುಣಗಳನ್ನು ನೆನಪಿಸಿಕೊಂಡು ಯಜಮಾನ ಚಿತ್ರದ ತಮ್ಮ ನೆಚ್ಚಿನ ಹಾಸ್ಯ ಡೈಲಾಗನ್ನು ಅಭಿಮಾನಿಗಳ ಮುಂದೆ ಹೇಳಿದರು. ಎಲ್ಲೆಲ್ಲೂ ಸಂಗೀತವೇ ತಂಡದ ಆಯೋಜಕಿ ಹಾಗೂ ಮುಖ್ಯ ಗಾಯಕಿ ಸೌಭಾಗ್ಯರವರಿಗೆ ಹಾಗೂ ಅವರ ತಂಡದ ಎಲ್ಲ ಗಾಯಕ ಗಾಯಕಿಯರಿಗೆ ನೆನಪಿನ ಸ್ಮರಣಿಕೆಯನ್ನು ನೀಡಿ ಸನ್ಮಾನಿಸಿ ಆಶೀರ್ವದಿಸುವ ಮೂಲಕ ಶುಭ ಹಾರೈಸಿದರು. ಹಾಗೆಯೇ ಎಲ್ಲೆಲ್ಲೂ ಸಂಗೀತವೇ ತಂಡ ಕೂಡ ಹಿರಿಯ ಹಾಸ್ಯ ಕಲಾವಿದರಾದ ಶ್ರೀಯುತ ಟೆನ್ನಿಸ್ ಕೃಷ್ಣರವರಿಗೆ ಹಾಗೂ ಕೇದಾರನಾಥ ಕುರಿ ಫಾರಂ ಚಿತ್ರದ ಕೆಎಂ ನಾಗರಾಜುರವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು.
ಸೂರ್ಯವಂಶದಲ್ಲಿ ನಾನಿಲ್ಲ, ನಮ್ಮ ವಂಶದಲ್ಲಿ ನಾನಿದ್ದೀನಿ. ವಿಷ್ಣು ಸರ್ ಅವರ ಒಂದು ಮೊದಲು ಪಾತ್ರ ಮಾಡಿದ್ದು ನಾನು ಅವರ ಜೊತೆಯಲ್ಲಿ ಬಂಗಾರದ ಕಳಶ, ಬಂಗಾರದ ಕಳಶ, ಯಜಮಾನ, ಕೋಟಿಗೊಬ್ಬ, ಸೂರಪ್ಪ, ದಿಗ್ಗಜರು, ಭಾಳಷ್ಟು ಸಿನಿಮಾಗಳಲ್ಲಿ ನೀವು ನೋಡಿದಿರಿ. ವಿಷ್ಣು ಸರ್ ಅವರ ಜೊತೆಯಲ್ಲಿ ಯಜಮಾನ ಚಿತ್ರ ಎಲ್ಲೇ ಹೋದರೂ ಕೂಡ, ನಾನು ಮಹಾರಾಷ್ಟ್ರಕ್ಕೆ ಹೋಗಲಿ, ಗಡಿ ಭಾಗಕ್ಕೆ, ಅಲ್ಲಿ ಜನ, ಮಹಾರಾಷ್ಟ್ರದ ಮರಾಠಿ ಜನಗಳು ಬಂದು ನಮ್ಮ ಕನ್ನಡ ಚಿತ್ರವನ್ನು ನೋಡಿದ್ದಾರೆ. ಅದರಲ್ಲೂ ಯಜಮಾನ ಚಿತ್ರವನ್ನು ನೋಡಿದ್ದಾರೆ. ಎಷ್ಟು ಸಂತೋಷ ಅಲ್ವಾ? ಅಲ್ಲಿ ಬಹಳ ಸೂಪರ್ ಡೂಪರ್ ಹಿಟ್ಟಾದಂಥ ಚಿತ್ರ ಯಜಮಾನ ಎಲ್ಲ ಕಡೆ, ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಬಹಳ ಜನ ನೋಡಿದ್ದಾರೆ. ನೋಡಿ ಸಂಸಾರಗಳು ಎಷ್ಟೋ ಒಂದಾಗಿದ್ದಾವೆ ಅನ್ನೋದಕ್ಕೆ ಉದಾಹರಣೆ ಯಜಮಾನ.
ಏ ಡಬ್ಕು ಡಬಲ್ ಟು ದಾಂಡಲ್, ಬಾಯಿಲ್ಲಿ, ನಾನು ಅರ್ಜೆಂಟಾಗಿ ಹೊರ್ಟಿದ್ದೀನಿ. ಏನು ಬಾಯಿಲ್ಲಿ, ಎಲ್ಲಿಗೆ ಹೊರ್ಟಿದೀಯ? ಅಯ್ಯಯ್ಯ, ಇದನ್ನು ಕೇಳಕ್ಕೆ ನನ್ನನ್ನು ಅಲ್ಲಿಂದ ಇಲ್ಲಿವರೆಗೂ ಕರೆದ. ನಾನು ಟಾಕೀಸ್ ಕೊಟ್ಟಿದ್ದೀನಿ ಇಂಗ್ಲಿಷ್ ಪಿಕ್ಚರ್ ನೋಡಕ್ಕೆ. ನೋಡಿದ್ದೀರಾ ಇಂಗ್ಲಿಷ್ ಪಿಕ್ಚರ್ ಟೈಟಾನಿಕ್? ಅಯ್ಯ, ನೀವೆಲ್ಲಿ ನೋಡಿರ್ತೀರಾ? ಸುಮ್ಮನೆ ಯಾವ್ದ್ಯಾವ್ದೋ ಭಾಷೆ ಪಿಕ್ಚರ್ ನೋಡೋದಕ್ಕಿಂತ ನನ್ನಂಗೆ ಇಂಗ್ಲಿಷ್ ಪಿಕ್ಚರ್ ನೋಡಿ ಜನರೇಟರ್ ನಾಲೆಜ್ ಇಂಪ್ರೂವ್ ಮಾಡ್ಕೋಬೇಕು ಕಣ್ರಣ್ಣ.
ಓ, mutton biryani ready, chicken fry ready,
pepper ಹಾಕಿದಾರ? ಹ್ಞೂ, ಹಾಕಿದಾರ. ಬಾ ಲೊಟ್ಟೆ. ಅತ್ತಿಗೆ ಅತ್ತಿಗೆ, ನಿಮ್ಮ ಮದುವೆಯಲ್ಲಿ ನಾನೇ ಬಹಳ ಓಡಾಡಿದವನು. ಇನ್ನೊಂದು ತೊಡೆ ಪೀಸ್ ಹಾಕಿ ಚಿಕನ್ನು.
ಹಿಂಗೆ.
ಶ್ರೀ ಬ್ಯೂಟಿ ಕೇರ್ 20 ವರ್ಷದ ಅನುಭವದೊಂದಿಗೆ ನಮ್ಮಲ್ಲಿ ಕರ್ನಾಟಕದಾದ್ಯಂತ ಸರ್ವಿಸ್ಗಳು ಕೂಡ ದೊರೆಯುತ್ತದೆ. Celebrity makeup artist and semi permanent makeup. ನಮ್ಮಲ್ಲಿ microblading, lip peeling, BB glow facials, beauty spot, chemical peel, hair extension, nose pinning, nail art, photoshoot ಬಟ್ಟೆಗಳು ಸಹ ದೊರೆಯುತ್ತದೆ. ಎಕ್ಸ್ಟ್ರಾ ಸ್ಕಿನ್ ರಿಮೂವರ್ ಇದೀಗ ಮೈಕ್ರೋಬ್ಲೇಡಿಂಗ್ ಕೇವಲ 2700ರಿಂದ ಶುರುವಾಗುತ್ತದೆ. ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಸರ್ವಿಸನ್ನು ಪಡೆಯಲು ಇಂದೇ ಸಂಪರ್ಕಿಸಿ. Irwin Road, Mysuru. Contact number 8310885546.